ಹಲೋ ಗೆಳೆಯರೇ, ಶರಣ ಶರಣಾರ್ಥಿ. ಇಂದಿನ ತರಗತಿಯಲ್ಲಿ ಸಮಾನಾರ್ಥಕ ಪದಗಳನ್ನು ನೋ- ನೋಡ್ತಾ ಹೋಗಿದ್ವಿ. ಬನ್ನಿ, ಇವತ್ತಿನ ಒಂದು ವಿಷಯ ತರಗತಿಯಲ್ಲಿ ಮುಂದಿನ ಸಮಾನಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಕಡ್ಡವಾರ ಪದದ ಅರ್ಥ ಕೇಳಿದ್ರೆ ನೆನ್ಪಿಡು. ಕಡ್ಡವಾರ ಪದದ ಅರ್ಥ ಏನು? ಕೆಟ್ಟ ದಿನ. ಕಡ್ಡವಾರ ಅಂದ್ರೆ ಏನು? ಕಡ್ಡವಾರ ಅಂದ್ರೆ ಕೆಟ್ಟ ದಿನ. ಕಡ್ಡು ಪದದ ಅರ್ಥ ಕೇಳಿದ್ರೆ ಗಡ್ಡ ಅಂತೇಳಿ. ಕಡ್ಡು ಪದದ ಅರ್ಥ ಏನು? ಗಡ್ಡ. ನೆಕ್ಸ್ಟ್ ಕಣಿಲೆ, ಕಣಿಲೆ ಪದದ ಅರ್ಥ ನೋಡ್ರಿ, ಬಿದಿರಿನ ಮೊಳಕೆ ಅಂತೇಳಿ ನೆನ್ಪಿಟ್ಕೋರಿ. ಕಣಿಲೆ ಪದದ ಅರ್ಥ ಏನು? ಬಿದಿರಿನ ಬಿದಿರಿನ ಮೊಳಕೆ ಅಂತೇಳಿ. ಕಣೆ ಪದದ ಅರ್ಥ ಕೇಳಿದ್ರೆ ಕಣೆ, ಕಣೆ ಅಂದ್ರೆ ಏನು? ಬಾಣ. ಶರ ಅಂದ್ರೂ ಕೂಡ ಬಾಣ, ನೆನ್ಪಿಟ್ಕೋರಿ. ಕಣೆ ಅಂದ್ರೆ ಬಾಣ, ಶರ ಅಂದ್ರೆ ಬಾಣ, ಬಾಣ ಅಂತೇಳಿ. ನೆಕ್ಸ್ಟ್ ಕಥಾ ಕಾಲಕ್ಷೇತ್ರ ನೋಡ್ರಿ, ಕಥಾ ಕಾಲಕ್ಷೇತ್ರ ಹರಿಕತೆ ಅಂತೇಳಿ. ಕದಂಬ ಸಂ ನೋಡ್ರಿ, ಕದಂಬ ಪದದ ಅರ್ಥ ಏನು? ಒಂದು ಜಾತಿಯ ಮರ. ಕದಂಬ ಅಂದ್ರೆ ಏನು? ಕದಂಬ ಮರ ನೋಡ್ರಿ, ಒಂದು ಜಾತಿಯ ಮರ ಅಥವಾ ಗುಂಪು. ಕದಂಬ ಅಂದ್ರೆ ಗುಂಪು, ಒಂದು ಜಾತಿಯ ಮರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕದನ್ನ ಪದದ ಅರ್ಥ, ಕದನ್ನ ಅಂದ್ರೆ ಏನು? ಕೆಟ್ಟ ಅನ್ನ, ಆಹಾರ ಅಂತೇಳಿ ಅರ್ಥ ಆಗುತ್ತೆ. ಕದನ್ನ ಅಂದ್ರೇನು? ಕೆಟ್ಟ ಅನ್ನ, ಆಹಾರ. ಕದಬೆ ಪದದ ಅರ್ಥ, ಕದಬೆ, ಕದಬೆ ಅಂದ್ರೇನು? ತೆಂಗಿನ ನಾರು. ಕದಬೆ ಪದದ ಅರ್ಥವೇನು? ತೆಂಗಿನ ನಾರು ಅಂತೇಳಿ ಕರಿತೀವಿ. ಕದಬೆ ಅಂದ್ರೇನು? ತೆಂಗಿನ ನಾರು. ಕದಲಿ ಅಂದ್ರೆ ನೋಡ್ರಿ ಬಾಳೆ ಗಿಡ. ಕದಲಿ ಅಂದ್ರೇನು? ಬಾಳೆ ಗಿಡ. ಕದಲಿ ಅಂದ್ರೇನು? ಬಾಳೆ ಗಿಡ ಅಂತೇಳಿ ಕರಿತೀವಿ, ನೆನ್ಪಿಟ್ಕೋರಿ. ಕದೀರ್ ಪದದ ಅರ್ಥವೇನು? ಕದೀರ್ ಅಂದ್ರೆ ಕಿರಣ ನೋಡ್ರಿ, ಕದೀರ್ ಅಂದ್ರೆ ಕಿರಣ, ತೆನೆ ಅಂತೇಳಿ ಕರಿತೀವಿ. ಕದೀರ್ ಅಂದ್ರೆ ಕಿರಣ, ತೆನೆ ಅಂತೇಳಿ ಕರಿತೀವಿ. ಇಷ್ಟು ನೆನ್ಪಿಟ್ಕೋರಿ. ನೆಕ್ಸ್ಟ್ ಕನಕ ಅಂದ್ರೆ ಚಿನ್ನ, ಉಮ್ಮತ್ತಿ ಗಿಡ ನೋಡ್ರಿ. ಕನಕ ಅಂದ್ರೆ ಒಂದು ಚಿನ್ನ ಅರ್ಥ ಆಗುತ್ತೆ, ಇನ್ನೊಂದು ಉಮ್ಮತ್ತಿ ಗಿಡ. ಕನಕ ಅಂದ್ರೆ ಚಿನ್ನ, ಇನ್ನೊಂದು ಉಮ್ಮತ್ತಿ ಗಿಡ. ಕನಿ ಪದದ ಅರ್ಥ ನೋಡ್ರಿ, ಕಾಂತಿ, ಒಳೆ ಅಂತೇಳಿ ಅರ್ಥ ಆಗುತ್ತೆ. ಕನಿ ಪದದ ಅರ್ಥ ಏನು? ಕಾಂತಿ, ಒಳೆ. ಇನ್ನೊಂದ್ಸಲ ನೆನ್ಪಿಟ್ಕೋರಿ. ಕಡ್ಡವಾರ ಅಂದ್ರೆ ಕೆಟ್ಟ ದಿನ, ಕಡ್ಡು ಪದದ ಅರ್ಥ ಕೇಳಿದ್ರೆ ಗಡ್ಡ, ಕಣೀಲೆ ಪದದ ಅರ್ಥ ಬಿದಿರಿನ ಮೊಳಕೆ, ಕಣೆ ಪದದ ಅರ್ಥ ಬಾಣ, ಕಥಾಕಾಲಕ್ಷೇತ್ರ ಪದದ ಅರ್ಥ ಹರಿಕತೆ, ಕದಂಬ ಪದದ ಅರ್ಥ ಒಂದು ಜಾತಿಯ ಮರ ಅಥವಾ ಗುಂಪು, ಕದನ್ನ ಪದದ ಅರ್ಥ ಕೇಳಿದರೆ ಕೆಟ್ಟ ಅನ್ನ ಅಥವಾ ಆಹಾರ, ಕದಬೆ ಅಂದರೆ ತೆಂಗಿನ ನಾರು. ಕದಬೆ ಅಂದ್ರೇನು? ತೆಂಗಿನ ನಾರು. ಕದಲಿ ಅಂದರೆ ಬಾಳೆ ಗಿಡ. ಕದೀರ್ ಪದದ ಅರ್ಥ ಕಿರಣ ಅಥವಾ ತೆನೆ ಅಂತೇಳಿ ಕರಿತೀವಿ. ಕದೀರ್ ಅಂದ್ರೇನು? ಕಿರಣ, ತೆನೆ ಅಂತೇಳಿ ಕರಿತೀವಿ. ಕನಕ ಪದದ ಅರ್ಥ ಚಿನ್ನ, ಉಮ್ಮತ್ತಿ ಗಿಡ ಅಂತೇಳಿ ಅರ್ಥ. ಕನಿ ಪದದ ಅರ್ಥ ಕೇಳಿದ್ರೆ ಕಾಂತಿ, ಹೊಳೆ ಅಂತೇಳಿ ಅರ್ಥ ಆಗುತ್ತೆ. ಎಷ್ಟು ಪದಗಳನ್ನು ನೆನ್ಪಿಟ್ಕೋರಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೋಡ್ರಿ, ಕನ್ನಡವಕ್ಕಿ ಪದದ ಅರ್ಥ ಕೇಳ್ತಾರೆ ನೋಡ್ರಿ. ಕನ್ನಡವಕ್ಕಿ ಅಂತಂದ್ರೆ ಏನು? ಕನ್ನಡವಕ್ಕಿ ಪದದ ಅರ್ಥ ಕೇಳಿದ್ರೆ ಗಿಳಿ. ಕನ್ನಡವಕ್ಕಿ ಅಂದ್ರೆ ಏನು? ಗಿಳಿ ಅಂತೇಳಿ ಅರ್ಥ ಆಗುತ್ತಾ. ಕನ್ನಡವಕ್ಕಿ ಪದದ ಅರ್ಥ ಕೇಳಿದ್ರೆ ಸೊ ನೆನ್ಪಿಟ್ಕೋರಿ. ಕನ್ನಡ ವಕ್ಕೆ ಅಂತಂದ್ರೆ ಏನು? ಕನ್ನಡ ವಕ್ಕೆ ಅಂತಂದ್ರೆ ಗಿಳಿ. ಕನ್ನಿಕೆ ಪದದ ಅರ್ಥ, ಕನ್ನಿಕೆ ಅಂದ್ರೆ ಕನ್ಯೆ. ನೆಕ್ಸ್ಟ್ ಕಪಟ ಪದದ ಅರ್ಥ ಗೊತ್ತಿದೆ, ಮೋಸ, ಬಾವುಟ. ಕಪರ್ದಿ ಪದದ ಅರ್ಥ ಕಪರ್ದಿ, ಕಪರ್ದಿ ಅಂದ್ರೆ ಶಿವ, ಕವಾಡೆ ಅಂತೇಳಿ. ಕಪರ್ದಿ ಅಂದ್ರೆ ಏನು? ಶಿವ ಅಥವಾ ಕವಾಡೆ. ಕಪಾಟು ಅಂದ್ರೆ ಗೊತ್ತಿದೆ, ಬಾಗಿಲು. ಕಪಾಲಿ ಅಂತಂದ್ರೆ ಏನು? ಶಿವ. ಕಪಾಲಿ ಪದದ ಅರ್ಥ ಶಿವ ನೋಡ್ರಿ, ಕಪಾಲಿ ಅಂದ್ರೆ ಕೂಡ ಶಿವ. ಕಪೋತ ಪದದ ಅರ್ಥ ಪಾರಿವಾಳ. ಕಪೋತ ಅಂದ್ರೆ ಏನು? ಕಪೋತ ಪದದ ಅರ್ಥ ಕೇಳಿದ್ರೆ ಪಾರಿವಾಳ, ಬೂದು ಬಣ್ಣ ಅಂತೇಳಿ ಅರ್ಥ. ಕಪೋತಿ ನೋಡ್ರಿ, ಕಪೋ ಕಪೋತಿ ನೋಡ್ರಿ, ಅದು ಕಪೋತ, ಇದು ಕಪೋತಿ ನೋಡ್ರಿ. ಕಪೋತ ಅಂದ್ರೆ ಪಾರಿವಾಳ, ಬೂದು ಬಣ್ಣ ನೆನ್ಪಿಟ್ಕೋರಿ. ಕಪೋತಿ ಅಂದ್ರೆ ಕುರುಡು ಅಥವಾ ಹೆಣ್ಣು ಅಂತೇಳಿ ನೋಡ್ರಿ. ಕಪೋತ, ಕಪೋತಿ ಎರಡು ಪದಗಳು ಸ್ವಲ್ಪ ಅಬ್ಸರ್ವೇಷನ್ ಮಾಡಿರಿ. ಕಪೋತ ಅಂದ್ರೆ ಪಾರಿವಾಳ, ಕಪೋತ ಅಂದ್ರೆ ಏನು? ಪಾರಿವಾಳ, ಬೂದು ಬಣ್ಣ. ಕಪೋತಿ ಅಂದ್ರೆ ಕುರುಡು ಅಥವಾ ಹೆಣ್ಣು ಅಂತೇಳಿ ಅರ್ಥ ಆಗುತ್ತೆ, ಹೆಣ್ಣು ಪಾರಿವಾಳ ಅಂತೇಳಿ. ಕಪೋತ ಕುರುಡು ಅಥವಾ ಹೆಣ್ಣು ಪಾರಿವಾಳ. ನೆಕ್ಸ್ಟ್ ಕಪ್ಪಡ ಪದದ ಅರ್ಥ ಏನು? ಕಪ್ಪಡ ಅಂದ್ರೆ ಬಟ್ಟೆ ನೋಡ್ರಿ, ಕಪ್ಪಡ ಅಂದ್ರೆ ಬಟ್ಟೆ, ದಾರಿ ಅಂದ್ರೆ ಕೂಡ ಬಟ್ಟೆ. ಒಂದು ದಾರಿ ಅಂದ್ರೆ ಬಟ್ಟೆ, ಇನ್ನೊಂದು ಮಾರ್ಗ ಅಂತೇಳಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಕಪ್ಪಡಿ ಪದದ ಅರ್ಥ ಬಾವಲಿ. ಕಪ್ಪಡಿ ಪದದ ಅರ್ಥ ಏನು? ಬಾವಲಿ. ಕಪ್ಪಡಿ ಅಂದ್ರೇನು? ಬಾವಲಿ. ಕಪ್ಪಗೊರಳ ಪದದ ಅರ್ಥ ಕೇಳಿದ್ರೆ ನೀಲಕಂಠ ಅಥವಾ ಶಿವ. ಕಪ್ಪಗೊರಳ ಅಂದ್ರೇನು? ನೀಲಕಂಠ ಅಥವಾ ಶಿವ. ನೆಕ್ಸ್ಟ್ ನೋಡ್ರಿ, ಕಬಂಧ ಪದದ ಅರ್ಥ ಕೇಳಿದ್ರೆ ರಾವು ಅಂತೇಳಿ. ಇಷ್ಟು ಪದಗಳನ್ನು ನೆನ್ಪಿಟ್ಕೋಬೇಕು. ಇಲ್ಲಿ ನೋಡ್ರಿ, ನೆಕ್ಸ್ಟ್ ನೋಡ್ರಿ, ಕಚ್ಚ ಪದದ ಅರ್ಥ, ಕಚ ಅಂದ್ರೇನು? ತಲೆ ಕೂದಲು. ಕಚ ಅಂದ್ರೇನು? ತಲೆ ಕೂದಲು. ನೆಕ್ಸ್ಟ್ ಕಬ್ಬಿಲ ಪದದ ಅರ್ಥ ಕೇಳಿದ್ರೆ ಬೇಡ, ಬೆಸ್ತ ಅಂತೇಳಿ, ಬೇಡ, ಬೆಸ್ತ. ಕಮಟು ಅಂದ್ರೇನು? ತುಪ್ಪ ನೋಡ್ರಿ, ಕಮಟು ಪದದ ಅರ್ಥ ತುಪ್ಪ. ನೆಕ್ಸ್ಟ್ ಕಮಠ ಅಂದ್ರೆ ಆಮೆ, ಕೂರ್ಮ ಅಂತೇಳಿ ಕರಿತೀವಿ. ಕಮಟ ಅಂದ್ರೆ ನೋಡ್ರಿ, ಕಮಟು ಅಂದ್ರೆ ತುಪ್ಪ, ಕಮಠ ಅಂದ್ರೆ ಆಮೆ, ಕೂರ್ಮ. ನೆಕ್ಸ್ಟ್ ಕಮರಿ ಪದದ ಅರ್ಥ ಆಳವಾದ ಕೊಳ್ಳ. ಕಮರಿ ಅಂದ್ರೇನು? ಆಳವಾದ ಕೊಳ್ಳ, ಪ್ರಪಾತ ಅಂತೇಳಿ ಕರಿತೀವಿ. ಕಮ್ಮಟ ಅಂದ್ರೆ ಕುಲುಮೆ ಅಥವಾ ಟಂಕಸಾಲೆ. ಇಷ್ಟು ಪದಗಳ ನೆನ್ಪಿಟ್ಕೋಬೇಕು. ಕಮ್ಮಟ ಅಂದ್ರೇನು? ಕಮ್ಮಟ ಅಂದ್ರೇನು? ಕುಲುಮೆ, ಟಂಕಸಾಲೆ. ಇನ್ನೊಂದು ನೋಡ್ರಿ, ಕನ್ನಡ ವಕ್ಕಿ ಅಂದ್ರೆ ಗಿಳಿ, ಕನ್ನಿಕೆ ಅಂದ್ರೆ ಕನ್ಯೆ, ಕಪಟ ಅಂದ್ರೆ ಮೋಸ, ಬಾವುಟ. ನೋಡ್ರಿ, ಒಂದು ಕಪಟ ಅಂದ್ರೆ ಮೋಸ, ಇನ್ನೊಂದು ಬಾವುಟ ಆಗುತ್ತೆ. ಕಪರ್ದಿ ಅಂದ್ರೆ ಶಿವ ಅಥವಾ ಕವಡೆ. ಕಪಾಟು ಅಂದ್ರೆ ಬಾಗಿಲು. ಕಪಾಲಿ ಅಂದರೆ ಶಿವ ನೋಡ್ರಿ, ನೆನಪು. ಕಪಾಲಿ ಅಂದ್ರೇನು? ಶಿವ. ಕಪೋತ ಅಂದ್ರೆ ಪಾರಿವಾಳ, ಬೂದು ಬಣ್ಣ. ನೆಕ್ಸ್ಟ್ ಕಪೋತಿ ಅಂದ್ರೆ ಕುರುಡು ಅಥವಾ ಹೆಣ್ಣು ಪಾರಿವಾಳ. ಕಪ್ಪಡ ಪದದ ಅರ್ಥ ಕೇಳಿದ್ರೆ ಬಟ್ಟೆ. ನೆಕ್ಸ್ಟ್ ಕಪ್ಪಡಿ ಅಂದ್ರೆ ಬಾವಲಿ. ಕಪ್ಪಡಿ ಅಂದ್ರೇನು? ಬಾವಲಿ. ಕಪ್ಪಡಿ ಅಂದ್ರೆ ಬಾವಲಿ. ಕಪ್ಪ ಗೊರಳ ಅಂದ್ರೆ ನೀಲಕಂಠ ಅಥವಾ ಶಿವ. ಕಪ್ಪ ಗೊರಳ ಅಂದ್ರೇನು? ನೀಲಕಂಠ ಅಥವಾ ಶಿವ ಅಂತ ಕರಿತೀವಿ. ಕಬಂಧ ಪದದ ಅರ್ಥ ಏನು? ಕಬಂಧ ರಾಹು. ಕಬಂಧ ಅಂದ್ರೇನು? ರಾಹು. ಕಚ ಅಂದ್ರೆ ತಲೆಗೂದಲು.
ನೆಕ್ಸ್ಟ್ ನೋಡ್ರಿ, ಕಬ್ಬಿಲ ಅಂದ್ರೆ ಬೇಡ ಅಥವಾ ಬೆಸ್ತ, ಕಮಟು ಅಂದ್ರೆ ತುಪ್ಪ, ಕಮಠ ಅಂದ್ರೆ ಆಮೆ ಅಥವಾ ಕೂರ್ಮ, ಕಮರಿ ಅಂದ್ರೆ ಆಳವಾದ ಕೋಪ, ಆಳವಾದ ಕೊಳ್ಳ, ಆಳವಾದ ಕೊಳ್ಳ ನೋಡ್ರಿ ಕೋಪ ಅಲ್ಲ, ಕಮರಿ ಅಂದ್ರೆ ಆಳವಾದ ಕೊಳ್ಳ ಪ್ರಪಾತ, ಕಮ್ಮಟ ಅಂದ್ರೆ ಕುಲುಮೆ ಅಥವಾ ಟಂಕಸಾಲೆ ಅಂತೇಳಿ ಇಷ್ಟು ಪದಗಳ ನೆನ್ಪಿಟ್ಕೋಬೇಕು.